ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಸರ್ವಪಾಪ ಪರಿಹಾರಕವಾದ ಯೋಗಿನಿ ಏಕಾದಶಿ ವ್ರತವನ್ನು ಯಾರು ಆಚರಿಸುತ್ತಾರೋ ಅಂತಹ ವ್ಯಕ್ತಿಗಳು ಉತ್ತಮವಾದ ಆರೋಗ್ಯವನ್ನು ಸಾಧಿಸುವ ಮೂಲಕ ಸಮೃದ್ಧಿಯನ್ನು ಹೊಂದುತ್ತಾರೆ ಮತ್ತು ಇದಕ್ಕೆ ಪ್ರತಿಯಾಗಿ ಸಂತೋಷದ ಜೀವನವನ್ನು ನಡೆಸುತ್ತಾರೆ ಅಂತ ಪದ್ಮ ಮಹಾಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇಂತಹ ಅತ್ಯಂತ ಫಲದಾಯಕವಾದ ಯೋಗಿನಿ ಏಕಾದಶಿಯ ವ್ರತ ಮಹಾತ್ಮೆಯನ್ನು ಈ ದಿನ ನಾವು ಈ ವಿಡಿಯೋ ಮೂಲಕ ತಿಳಿಯೋಣ. ಒಮ್ಮೆ ಧರ್ಮರಾಜನು ಶ್ರೀಕೃಷ್ಣ ಭಗವಾನನನ್ನು ಕುರಿತು, ಮಾಧವ, ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿ ಯಾವುದು, ಅದರ ಹೆಸರೇನು ಅಂತ ಪ್ರಶ್ನೆ ಮಾಡುತ್ತಾನೆ. ಆವಾಗ ಶ್ರೀಕೃಷ್ಣ ಭಗವಾನನು ಆಷಾಢ ಮಾಸ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಯೋಗಿನಿ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿ ಅನ್ನೋದು ಸರ್ವ ಪಾಪ ಪರಿಹಾರಕವಾಗಿದೆ. ಸಂಸಾರವೆಂಬ ಸಮುದ್ರದಲ್ಲಿ ಮುಳುಗುವವರಿಗೆ ಈ ಏಕಾದಶಿ ಒಂದು ಭದ್ರ ನೌಕೆ ಇದ್ದಂತೆ. ವ್ರತ ಮಾಡುವವರಿಗೆ ಸರ್ವವ್ರತಗಳ ಪುಣ್ಯಸಾರವನ್ನು ಪ್ರದಾನ ಮಾಡುವುದು ಈ ಯೋಗಿನಿ ಏಕಾದಶಿಯ ವ್ರತ. ಈ ವಿಷಯದಲ್ಲಿ ನಿನಗೆ ನಾನು ಒಂದು ಉಪಾಖ್ಯಾನವನ್ನು ಹೇಳುತ್ತೇನೆ ಕೇಳು ಅಂತ ಶ್ರೀಕೃಷ್ಣ ಭಗವಾನನು ಹೇಳಲು ಪ್ರಾರಂಭಿಸಿದರು. ಪೂರ್ವಕಾಲದಲ್ಲಿ ಅಲಕಾಪಟ್ಟಣದಲ್ಲಿ ಶಿವಭಕ್ತನಾದಂತಹ ಕುಬೇರನ ಆಡಳಿತ. ಅವನು ಪರಮ ಈಶ್ವರ ಭಕ್ತನಾಗಿದ್ದನು. ಅನುದಿನವೂ ಕೂಡ ವಿಚ್ಛೇದನವಿಲ್ಲದೆ ಪರಶಿವನನ್ನು ಬಗೆ ಬಗೆಯ ಹೂಗಳಿಂದ ಅರ್ಚಿಸುತ್ತಿದ್ದ. ಈ ದೈನಂದಿನ ಪುಷ್ಪಾರ್ಚನೆಗೆ ಬೇಕಾಗುವ ಹೂಗಳನ್ನು ಆಯ್ದುಕೊಂಡು ಬರಲು ಹೇಮಮಾಲಿ ಎಂಬ ಹೆಸರಿನ ಯಕ್ಷನನ್ನು ನೇಮಿಸಿದ್ದ. ಆ ಹೇಮಮಾಲಿಯು ಬನವನಗಳನ್ನು ತಿರುಗಿ ಚೈತ್ರವನ, ನಂದನವನ, ಚಿತ್ರೋದ್ಯಾನ ಮುಂತಾದ ಉಪವನಗಳಿಂದ ವಿವಿಧ ಪುಷ್ಪಗಳನ್ನು ಆಯ್ದು ತಂದು ಕುಬೇರನ ಶಿವಪೂಜೆಗೆ ಒದಗಿಸುತ್ತಿದ್ದ.
ಅವನ ಮಡದಿ ವಿಶಾಲಾಕ್ಷಿ. ಸಾವಿರ ಜನ ಅಪ್ಸರೆಯರ ಮಧ್ಯೆ ಎದ್ದು ಕಾಣುವಂತಹ ಚೆಲುವೆ. ಲಕ್ಷಾವಧಿ ಯಕ್ಷಿಯರಲ್ಲೂ ಕೂಡ ಸೌಂದರ್ಯದ ಆದಿರಾಣಿ ಆಗಿದ್ದಳು ಈ ವಿಶಾಲಾಕ್ಷಿ. ಅವಳ ರೂಪಸಿರಿಗೆ ಮಾರುಹೋದ ಹೇಮಮಾಲಿಯು ಒಂದು ದಿನ ಕುಬೇರನ ಪುಷ್ಪಾರ್ಚನೆಗೆ ಹೂಗಳನ್ನು ಆಯ್ದು ತಂದು ತನ್ನ ಮನೆಯಲ್ಲೇ ಇಟ್ಟುಕೊಂಡ. ಅವುಗಳನ್ನು ಒಯ್ದು ಒಡೆಯನ ಮನೆಗೆ ತಲುಪಿಸಲು ಅವನಿಂದ ಆಗಲಿಲ್ಲ. ತನ್ನ ಮೆಚ್ಚಿನ ಮನದನ್ನೆಯೊಡನೆ ಮಧುರಾಲಾಪ ಹಾಗೂ ಪ್ರೇಮಾಲಾಪ ಮಾಡುತ್ತಾ ಮನೆಯಲ್ಲಿಯೇ ಕುಳಿತುಕೊಂಡ. ಪತ್ನಿಯ ಪ್ರೇಮರಸದಲ್ಲಿ ಆಸಕ್ತನಾದ ಅವನು ಅಂದು ಮಾತ್ರ ಕುಬೇರನ ಮನೆಗೆ ಹೋಗಲಿಲ್ಲ, ಹೂಗಳನ್ನು ತಂದು ಕೊಡಲಿಲ್ಲ. ಅತ್ತ ಕುಬೇರ ಪ್ರತಿದಿನದಂತೆ ಆರಂಭಿಸಿದ ಶಿವಪೂಜೆಯನ್ನು ಅಭಿಷೇಕವಾದ ಬಳಿಕ ಪರಮೇಶ್ವರನ ಪೂಜೆಗೆ ಹೂಗಳು ಅನ್ನುವು ಇಲ್ಲದಂತಾಯಿತು. ಮಧ್ಯಾಹ್ನದವರೆಗೂ ಅವನು ಹೇಮಮಾಲಿಯು ದಾರಿಯನ್ನು ಕಾಯ್ದು ಸೂರ್ಯ ನಡುನೆತ್ತಿಗೆ ಏರಿದ. ಹೇಮಮಾಲಿ ತನ್ನ ಮನೆಯಲ್ಲಿ ಕಾಂತಾಕೇಳಿ ಲೋಲನಾಗಿ ಕುಳಿತುಕೊಂಡ. ಸೂರ್ಯ ನೆತ್ತಿಗೆ ಏರಿದಾಗ ಯಕ್ಷರಾಜನ ಕೋಪವೂ ಕೂಡ ನೆತ್ತಿಗೇರಿತು. ಅವನ ಪರಿಚಾರಕರನ್ನು ಕರೆದು, ದೂತರೇ, ಹೇಮಮಾಲಿಯ ಮನೆಗೆ ಹೋಗಿ ಬನ್ನಿ. ಅವನು ಏನು ಮಾಡುತ್ತಿದ್ದಾನೆ? ಇಂದು ಶಿವಾರ್ಚನೆಗೆ ಅವನು ಏಕೆ ಹೂಗಳನ್ನು ತಂದು ಒಪ್ಪಿಸಲಿಲ್ಲ? ತಿಳಿದುಕೊಂಡು ಬನ್ನಿರಿ ಎಂದು ಹೇಳಿ ಕಳುಹಿಸಿದನು. ಕೂಡಲೇ ಹೇಮಮಾಲಿಯ ಮನೆಗೆ ಓಡಿದರು ಕುಬೇರ ಕಿಂಕರರು. ಮನೆಯಲ್ಲಿ ಹೇಮಮಾಲಿಯು ತನ್ನ ತಾವರೆಮೊಗದ ಮಡದಿಯೊಡನೆ ಚಕ್ಕಂದದಿಂದ ವಿಹಾರಲೋಲನಾಗಿದ್ದ. ಅದನ್ನು ಆ ಸೇವಕರು ನೋಡಿಕೊಂಡು ಬಂದು ಯಕ್ಷರಾಜನಿಗೆ ವರದಿಯನ್ನು ಒಪ್ಪಿಸಿದರು. ಕುಬೇರಸ್ವಾಮಿಯು ಕೂಡಲೇ ಆ ಹೇಮಮಾಲಿಯನ್ನು ಹಿಡಿದು ತರಿಸಿದ. ತನ್ನ ಸೇವಕರಿಂದ ಭಯಭ್ರಾಂತನಾದ ಹೇಮಮಾಲಿಯು ಸ್ನಾನವೂ ಮಾಡದೆ ಕೆದರಿದ ಮುಡಿ, ಹೆದರಿದ ಕಂಗಳಿಂದ ನಡುಗುತ್ತಾ ಯಕ್ಷರಾಜನ ಎದುರು ಬಂದು ನಿಂತುಕೊಂಡ. ಅವನನ್ನು ಕಂಡ ಕೂಡಲೇ ಕೋಪ ಅನ್ನೋದು ಕೆರಳಿತು ಯಕ್ಷರಾಜನಾದ ಕುಬೇರನಿಗೆ. ತುಟಿ ಅದುರಿತು, ಕಂಠ ಗುಡುಗಿತು. ದುಷ್ಟಬುದ್ಧಿಯೇ, ನೀನು ನನ್ನ ಕಾಮಿನಿ ಕಿಂಕರನಾಗಿ ಶಂಕರನನ್ನು ತಿರಸ್ಕರಿಸಿದೆ. ಹೆಂಡತಿಗಾಗಿ ಹರನ ಹೂವಿನ ಸೇವೆಯನ್ನು ತಪ್ಪಿಸಿದೆ. ಆದುದರಿಂದ ಪಾಪಿಯೇ, ನಿನಗೆ ಕುಷ್ಠರೋಗ ತಗಲಲಿ. ಅತಿ ಕಾಮಿಯಾದ ನಿನಗೆ ಪತ್ನಿಯ ವಿಯೋಗವೂ ಆಗಲಿ.
ಈ ಅಲಕಾಪಟ್ಟಣದಿಂದ ನೀನು ಸ್ಥಾನಭ್ರಷ್ಟನಾಗಿ ದೂರ ಹೋಗು. ಪ್ರಥಮ ಗಣದಲ್ಲಿಯೇ ಅಧಮನಾದ ಹೇಮಮಾಲಿಯೇ, ಶಿವದ್ರೋಹಿಯಾದ ನಿನ್ನ ದೇಹಕ್ಕೆ ಹದಿನೆಂಟು ಬಗೆಯ ಕುಷ್ಠರೋಗಗಳು ಅಂಟಿಕೊಳ್ಳಲಿ. ಹೀಗೆ ಐಶ್ವರ್ಯದ ಅಧಿಪತಿಯಾದ ಕುಬೇರನು ಶಾಪವನ್ನು ಎಸೆದ ಕೂಡಲೇ ಹೇಮಮಾಲಿಯು ತನ್ನ ಸ್ಥಾನದಿಂದ ಭ್ರಷ್ಟನಾದ. ಬಗೆ ಬಗೆಯ ಕುಷ್ಠರೋಗಗಳು ಅವನ ಮೈಯನ್ನು ಮೆತ್ತಿದವು. ದುಃಖೋದ್ರೇಕದ ಪರಸೀಮೆಯನ್ನೇ ತಲುಪಿದ ಆ ಪಾಪಿ. ರಾತ್ರಿ ನಿದ್ದೆಯಿಲ್ಲ, ಹಗಲು ಸಮಾಧಾನವಿಲ್ಲ, ಮನಸ್ಸಿನ ನೆಮ್ಮದಿ ಯಾವ ಕಾಲದಲ್ಲಿಯೂ ಇಲ್ಲವೇ ಇಲ್ಲ. ಬಿಸಿಲಿನಲ್ಲಿ ನಿಂತರೆ ಬೇಗುದಿ, ನೆರಳಿನಲ್ಲಿ ಕುಳಿತರೂ ಸಂಕಟ, ಯಾವಾಗಲೂ ಉರಿ. ಶಿವಪೂಜೆಗೆ ಆತಂಕವನ್ನು ಉಂಟು ಮಾಡಿದ್ದರಿಂದ ಅವನ ನೆನಪಿನ ಶಕ್ತಿ ಅನ್ನೋದು ಕಳೆದು ಹೋಗಿದ್ದಿತು. ಹೀಗೆ ರೋಗಾಕ್ರಾಂತನಾದ ಆ ಯಕ್ಷನು ಕಂಡ ಕಂಡಲ್ಲಿ ಅಂಡಲೆಯುತ್ತಾ ಕೊನೆಗೆ ಒಂದು ದಿನ ಹಿಮಾಲಯಕ್ಕೆ ಬಂದ. ಆ ಹಿಮಗಿರಿಯ ಒಂದು ಶಿಖರದಲ್ಲಿ ಭಗವಾನ್ ಮಾರ್ಕಂಡೇಯ ಮಹರ್ಷಿ ಮಂಡಿಸಿದ್ದ. ಬ್ರಹ್ಮದೇವನಿಗೆ ಸಮಾನವಾದ ಆಯುಷ್ಯು ಆ ಮಾರ್ಕಂಡೇಯ ಮಹರ್ಷಿಗೆ. ಈ ಪಾಪಿ ದೂರದಿಂದಲೇ ಕಂಡ ಆ ಮಹಾಮುನಿಯನ್ನು ಭಕ್ತಿಯಿಂದ ವಂದಿಸಿದ. ಆ ಋಷಿಪುಂಗವ ಅಡಿದಾವರೆಗೆ ಅಂಜಿಕೆಯಿಂದ ಗಡಗಡ ನಡುಗುತ್ತಿರುವ ಆ ಯಕ್ಷನನ್ನು ದೂರದಿಂದಲೇ ನೋಡಿದ ಆ ಮಾರ್ಕಂಡೇಯ ಮಹರ್ಷಿ ಕೈ ಮಾಡಿ ಕರೆದ, ಪ್ರೀತಿಯಿಂದ ನುಡಿದ. ಆವಾಗ ಮಾರ್ಕಂಡೇಯ ಮಹರ್ಷಿ, ನಿನಗೇಕೆ ಈ ಕೆಟ್ಟ ರೋಗವು ತಗಲಿದೆ? ಇಂಥ ನಿಂದ್ಯವಾದ ಅವಸ್ಥೆ ನಿನಗೆ ಬರಲು ಕಾರಣವೇನು ಅಂತ ಕೇಳಿದರು. ಆವಾಗ ಹೇಮಮಾಲಿಯು, ಮಹಾಮುನಿಯೇ, ನಾನು ರಾಜರಾಜನಾದ ಕುಬೇರನ ಅನುಚರ. ಹೇಮಮಾಲಿ ಎಂಬ ಹೆಸರು ಹೊತ್ತ ಒಬ್ಬ ಕ್ಷುದ್ರಯಕ್ಷ. ನಾನು ನನ್ನ ಜಾತಿ ಸ್ವಭಾವಕ್ಕೆ ಅನುಗುಣವಾಗಿ ಮಹಾ ವೈರ, ಕಾಂತಾಕಾಮಿ, ಪತ್ನಿಪ್ರೇಮಿ. ಪ್ರತಿದಿನ ನಮ್ಮ ಒಡೆಯನಾದ ಕುಬೇರನ ಪರಮೇಶ್ವರನ ಪೂಜೆಗೆ ಪುಷ್ಪಗಳನ್ನು ಆಯ್ದು ತಂದುಕೊಡುವುದು ನನ್ನಯ ಉದ್ಯೋಗ. ಅನುದಿನವೂ ಮಾನಸ ಸರೋವರ ಹಾಗೂ ಚೈತ್ರರಥ, ನಂದನವನ ಮುಂತಾದ ಕಡೆಗಳಿಂದ ಒಳ್ಳೊಳ್ಳೆ ಕೆಂಪು ಸೂಸುವ ಅರಳು ಮೊಗ್ಗುಗಳನ್ನು ತಂದುಕೊಡುವುದು ನನ್ನಯ ಹೊಣೆಗಾರಿಕೆ. ಆದರೆ ಲಲನಾಲಂಪಟನಾದ ನಾನು ಒಂದು ದಿನ ಹೊತ್ತು ಗೊತ್ತಾಗದೆ ಮಡದಿಯೊಂದಿಗೆ ಸರಸಾಲಾಪ ಮಾಡುತ್ತಾ ಕುಳಿತೆ. ಕುಬೇರನು ಶಿವನಿಗೆ ಮಾಡುವ ಪುಷ್ಪಾರ್ಚನೆಯ ಸಮಯ ಅನ್ನೋದು ಮೀರಿ ಹೋಯಿತು. ನಾನು ಬಾರದ್ದನ್ನು, ಹೂಗಳನ್ನು ತಾರದ್ದನ್ನು ಕಂಡ ಕೆಂಡದಂತಾದ ಕ್ಷುದ್ರ ಕುಬೇರ ನನಗೆ ಶಾಪ ಹಾಕಿದ. ಆದ್ದರಿಂದ ನನಗೆ ಅಂಟಿಕೊಂಡಿದೆ ಈ ಕುಷ್ಠ. ಬಾಳಿನ ಉದ್ದಕ್ಕೂ ಕೂಡ ನನಗೆ ಕಷ್ಟ. ಎಲ್ಲಕ್ಕಿಂತ ನನಗೆ ಅಸಹನೀಯವಾದುದೆಂದರೆ ನನ್ನ ಮಡದಿಯೊಡನೆ ವಿಯೋಗ. ಈ ಕುಷ್ಠ ಹಾಗೂ ಭಾರ್ಯಾವಿಯೋಗದ ಕಷ್ಟ ಇವೆರಡರಿಂದ ಪೀಡಿತನಾದ ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ಸಜ್ಜನರ ಮನಸ್ಸು ಸ್ವಾಭಾವಿಕವಾಗಿ ಬೇರೆಯವರಿಗೆ ಉಪಕಾರ ಮಾಡುವುದರಲ್ಲಿಯೇ ಸಮರ್ಥವಾಗಿ ಇರುತ್ತದೆ. ಆದುದರಿಂದ ನೀವು ನನ್ನನ್ನು ಕಾಪಾಡಿರಿ, ನಾನು ಅಪರಾಧಿಯಾಗಿದ್ದರೂ ಕೂಡ ಕ್ಷಮಿಸಿರಿ ಎಂದು ಹೇಮಮಾಲಿಯು ಮಾರ್ಕಂಡೇಯ ಮಹರ್ಷಿಯನ್ನು ಕೇಳಿದನು. ಆವಾಗ ಮಾರ್ಕಂಡೇಯ ಮಹರ್ಷಿ, ನೀನು ನಿಜವನ್ನೇ ನುಡಿದೆ, ಒಂದು ಹುಸಿಯನ್ನು ಆಡಲಿಲ್ಲ. ಆದ್ದರಿಂದ ನನಗೆ ನಿನ್ನ ಮೇಲೆ ಹೆಚ್ಚಿನ ಪ್ರೀತಿ ಉಂಟಾಗಿದೆ. ನಿನಗೆ ಒಂದು ವ್ರತವನ್ನು ಉಪದೇಶ ಮಾಡುತ್ತೇನೆ, ಕೇಳು. ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿ ದಿನ ಯೋಗಿನಿ ವ್ರತವನ್ನು ಆಚರಿಸಬೇಕು. ಈ ವ್ರತದ ಪುಣ್ಯದಿಂದ ಕುಷ್ಠಾದಿ ರೋಗಗಳು ಅನ್ನುವು ದೂರಾಗುತ್ತವೆ. ಮಾರ್ಕಂಡೇಯ ಋಷಿಗಳ ಈ ಮಾತನ್ನು ಕೇಳಿ ಶಾಪಗ್ರಸ್ತನಾದ ಆ ಹೇಮಮಾಲಿಯು ಮಹರ್ಷಿಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದ. ಪರಮ ಸಂತುಷ್ಟರಾದ ಮಾರ್ಕಂಡೇಯ ಮುನಿಗಳು ಆ ಹೇಮಮಾಲಿಯನ್ನು ಎಬ್ಬಿಸಿದರು. ಈ ಯೋಗಿನಿ ಏಕಾದಶಿಯ ಉಪದೇಶವನ್ನು ಮಾಡಿದರು. ಗುರುಗಳ ಆದೇಶದಂತೆ ಅವನು ಏಕಾದಶಿ ವ್ರತವನ್ನು ಚೆನ್ನಾಗಿ ಆಚರಿಸಿದ. ಆ ಪುಣ್ಯ ಫಲದಿಂದ ಅವನಿಗೆ ಯಾವ ಜನ್ಮ ಸುಖವು ಲಭ್ಯವಾಯಿತು. ಕುಷ್ಠರೋಗ ಅನ್ನುವುದು ನಿವಾರಣೆ ಹೊಂದಿ ತನ್ನಯ ಪತ್ನಿಯೊಂದಿಗೆ ಸುಖ ಸಂತೋಷದಿಂದ ಜೀವನವನ್ನು ಸಾಗಿಸಿದನು. ಈ ವ್ರತವನ್ನು ಆಚರಿಸುವಾಗ ತಪ್ಪದೇ ಈ ಕಥೆಯನ್ನು ಹೇಳಲೇಬೇಕು. ಈ ಕಥೆಯನ್ನು ಹೇಳುವುದಾಗಲಿ ಇಲ್ಲವೇ ಕೇಳುವುದಾಗಲಿ ಅಥವಾ ಓದುವುದಾಗಲಿ ಮಾಡಿದ್ದೇ ಆದಲ್ಲಿ ಸಮಸ್ತ ರೋಗಬಾಧೆಗಳು ಅನ್ನುವವು ನಶಿಸಿ ಹೋಗುತ್ತದೆ ಅಂತ ಪದ್ಮ ಮಹಾಪುರಾಣದಲ್ಲಿ ಹೇಳಲಾಗಿದೆ. ಈ ಕಥೆಯನ್ನು ಯಾರು ತಿಳಿದೋ ಅಥವಾ ತಿಳಿಯದೆ ಒಮ್ಮೆ ಕೇಳಿದರೆ ಸಾಕು, ಜನ್ಮಗಳಲ್ಲಿ ಮಾಡಿದಂತಹ ಮಹಾಪಾಪಗಳು ಕೂಡ ತೊಲಗಿ ಹೋಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.